ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಇವತ್ತು ನಾವೀಗ ಒಂದು ಇನ್ನೊಂದು ಸೆಕೆಂಡ್ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನಂತ ಹೇಳಿದ್ರೆ ಎಂಟ್ರಿ. ಯಾಕೆಂತ ಹೇಳಿದ್ರೆ ಈಗ ಡೈರೆಕ್ಷನ್ಸ್ಗಳು ಗೊತ್ತಾಯ್ತು ಅಂತ ಆದ್ರೆ ಎಂಟ್ರಿ ಕರೆಕ್ಟಾಗಿ ಗೊತ್ತಾಗಬೇಕು. ಎಂಟ್ರಿ ಗೊತ್ತಾದ್ರೆ ಮಾತ್ರ ನಾವು ಅದ್ರ ನೆಕ್ಸ್ಟ್ ಸ್ಟಾಪ್ ಲಾಸ್ ಇಡ್ಬೋದು, ಟಾರ್ಗೆಟ್ ಇಡ್ಬೋದು, ಕರೆಕ್ಟ್ ಅಲ್ವಾ? ಸೊ ಎಂಟ್ರಿ ಗೊತ್ತಾಗ್ಬೇಕಂದ್ರೆ ಯಾವ ಯಾವ ರೀತಿಯ ಎಂಟ್ರಿಗಳಿವೆ ಅಂತ ನಮ್ಗೆ ಗೊತ್ತಾಗ್ಬೇಕು. ಫಸ್ಟು ಎಂಟ್ರಿ ಎಲ್ಲಿ ಮಾಡ್ಬೇಕು ಅನ್ನೋದು ನಾನು ಇಲ್ಲಿ ಹೇಳ್ತಾ ಇಲ್ಲ, ಯಾಕೆಂದ್ರೆ ಎಂಟ್ರಿ ಎಲ್ಲಿ ಮಾಡ್ಬೇಕಂತ ಹೇಳಕ್ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಕೆಲವು ಕಡೆ ಕೆಲವು ಬೇಗ ಎಂಟ್ರಿ ಇರುತ್ತೆ, ಬೇರೆ ಬೇರೆ ರೀತಿ. ಅದು ಯಾವ್ಯಾವ ಟೈಪಿನ ಎಂಟ್ರಿ ಇರುತ್ತೆ ಅಂತ ನಿಮಗೆ ಗೊತ್ತಾಗೋಯ್ತು ಅಂತ ಹೇಳಿದ್ರೆ ನೀವು ಆ ಟೈಪಿನ ಎಂಟ್ರಿ ಬಗ್ಗೆ ನೀವು ಥಿಂಕ್ ಮಾಡ್ಬೋದು. ಸೊ that ನಿಮಗೆ ಅದು ಮಾರ್ಕೆಟಲ್ಲಿ ಕಂಡಾಗ ನಿಮ್ಗೆ ಅದು ಕ್ಯಾಚ್ ಹಿಡಿಯುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ನಿಮಗೆ ಪ್ಯಾಟರ್ನ್ಸ್ ಆಫ್ ಎಂಟ್ರಿ, ಯಾವ ಯಾವ ಪ್ಯಾಟರ್ನಿನ ಎಂಟ್ರಿಗಳಿವೆ ಅನ್ನೋದನ್ನ ನಾನು ಇಲ್ಲಿ ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀವಿ. ನನ್ನ ಲೆಕ್ಕ ಪ್ರಕಾರ ಇಲ್ಲಿ ಫೈವ್ ಟೈಪ್ಸ್ ಆಫ್ ಎಂಟ್ರಿ ಇದೆ, ಐದು ರೀತಿಯ ಎಂಟ್ರಿ ಇದೆ. ಏನ್ ಸರ್ ಎಂಟ್ರಿನಲ್ಲಿ ಐದು ವಿಧಾನ ಅಂದ್ರೆ ಇದೆ ಸರ್, ಆ ಐದು ರೀತಿಯ ಎಂಟ್ರಿಗಳಿವೆ. ಆ ಐದು ರೀತಿಯ ಎಂಟ್ರಿಗಳನ್ನ ನೀವು ತಿಳ್ಕೊಂಡ್ರಿ ಅಂತ ಆದ್ರೆ ಖಂಡಿತವಾಗ್ಲೂ ನಿಮಗೆ ಅದು ಸುಲಭ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಯಾವ ಟೈಪಿನ ಎಂಟ್ರಿನ ಎಂಟ್ರಿ ಟೈಪ್ ಪ್ರಕಾರದಲ್ಲಿ ಸ್ಟಾಪ್ ಲಾಸ್ ಇಡ್ಬೋದು, ಆ ಎಂಟ್ರಿ ಟೈಪಿನ ಪ್ರಕಾರದಲ್ಲಿ ಟಾರ್ಗೆಟ್ಸ್ಗಳನ್ನು ನಾವು ಸೆಟ್ ಮಾಡ್ಕೊಬೋದು, ಓಕೆನಾ? ನಮಗೆ ಡೈರೆಕ್ಷನ್ ಗೊತ್ತಾಯಿತು, ಡೈರೆಕ್ಷನ್ ಜೊತೆಗೆ ನಮಗೆ ಎಂಟ್ರಿಗಳು ಕರೆಕ್ಟಾಗಿ ಸಿಕ್ತಂತ ಹೇಳಿದ್ರೆ ಅದು ಸೂಪರ್ಬ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈಗ ನಾವು ಎಂಟ್ರಿ ಬಗ್ಗೆ ನೋಡೋಣ. ಸೊ ಅದರಲ್ಲಿ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಆಗಿ ಬರುವಂತಹ ಎಂಟ್ರಿ ಎಲ್ಲರಿಗೂ ಗೊತ್ತಿರುವಂತಹ ಚಿರಪರಿಚಿತ ಯಾವ ಎಂಟ್ರಿ ಅದು? Breakout entry. Super. So ಯಾಕೆ ಅಂತ ಹೇಳಿದ್ರೆ ಬ್ರೇಕ್ಔಟ್ ಆದಾಗ ಎಂಟ್ರಿ ಆಗೋದು ಎಲ್ಲರಿಗೂ ಗೊತ್ತು. ಯಾಕೆಂದ್ರೆ ಮ್ಯಾಕ್ಸಿಮಮ್ ಪೀಪಲ್ ರೀಟೆಸ್ಟಿಗೆ ಎಂಟ್ರಿ ಮಾಡೋದು ತುಂಬಾ ಕಮ್ಮಿ. ಎಲ್ಲ ಮಾಡ್ತಾ ಇರೋದು ಯಾವುದರಲ್ಲಿ ಅಂತ ಹೇಳಿದ್ರೆ ಬ್ರೇಕ್ಔಟ್ ಅಲ್ಲಿ ಎಂಟ್ರಿ ಮಾಡೋದು. ಸೊ ಬ್ರೇಕ್ಔಟ್ ಅಲ್ಲಿ ಎಂಟ್ರಿ ಅಂದ್ರೆ ಅವ್ರಿಗೆ ಏನ್ ಗೊತ್ತಿದೆ ಅಂತ ಹೇಳಿದ್ರೆ ಯಾವ್ದೋ ಒಂದು ಕ್ಯಾಂಡಲ್ ಇಟ್ಕೊಂಡಿರ್ತಾರೆ, ಯಾವ್ದಾದ್ರು ಒಂದು ಕ್ಯಾಂಡಲ್ ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಅದರ ಹೈ ಬ್ರೇಕ್ ಆಗ್ತಿದ್ದಂಗೆ ಎಂಟ್ರಿ ಮಾಡ್ತಾರೆ. ಅದರ ಹೈ ಬ್ರೇಕ್ ಆಗ್ತಿದ್ದಂಗೆ ಎಂಟ್ರಿ ಮಾಡ್ತಾರೆ. ಅದನ್ನ ನಾವು ಬ್ರೇಕ್ಔಟ್ ಎಂಟ್ರಿ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಈ ಎಂಟ್ರಿ ಬಗ್ಗೆ ನಮ್ಗೆ ಜಾಸ್ತಿ ಏನು ಹೇಳ್ಬೇಕಂತಿಲ್ಲ. ಸೊ ಈ ಎಂಟ್ರಿ ಏನಂತ ಹೇಳಿದ್ರೆ ನಿಮಗೆ ತುಂಬಾ ಒಂದೇ ಜಂಕ್ಷನ್ ಅಲ್ಲಿ ಇದ್ದು ಮಾರ್ಕೆಟ್ ಬ್ರೇಕ್ ಆಗ್ತಾ ಇರ್ಬೇಕಾದ್ರೆ ನಾವು ಎಂಟ್ರಿ ಆಗುವಂಥದ್ದು. ಸೊ ಆವಾಗ ನಿಮ್ಗೆ ಈ ಬ್ರೇಕ್ಔಟ್ ಎಂಟ್ರಿ ಸಿಗುತ್ತೆ. ಈ ಬ್ರೇಕ್ಔಟ್ ಎಂಟ್ರಿಯ ವಿಷಯ ಏನಂತ ಹೇಳಿದ್ರೆ ಎಂಟ್ರಿ ಬರ್ತಿದ್ದಂಗೆನೆ ಸ್ಟಾಪ್ ಲಾಸ್ ನೀವು ಕಮ್ಮಿ ಇಡಬೇಕು. ಬ್ರೇಕ್ಔಟ್ ಎಂಟ್ರಿಯಲ್ಲಿ ಸ್ಟಾಪ್ ಲಾಸ್ ಅನ್ನ ಜಾಸ್ತಿ ಕೊಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಬ್ರೇಕ್ಔಟ್ ಅಂತ ಹೇಳಿದ್ರೆ ಏನು, ಈ ಪ್ರೆಷರ್ ಅಲ್ಲಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಸ್ಪ್ರಿಂಗ್, ಈ ಸ್ಪ್ರಿಂಗ್ ಅನ್ನ ನೀವು ಎಷ್ಟು ಪ್ರೆಸ್ ಮಾಡ್ತೀರೋ ಅಷ್ಟು ಕಂಪ್ರೆಸ್ ಆಗುತ್ತೆ. ಕೈ ಬಿಡ್ತಿದ್ದಂಗೆ ಏನಾಗುತ್ತೆ ಹೇಳಿ, ಆ ಸ್ಪ್ರಿಂಗ್ ಜಂಪ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದೇ ತರನೇ ಇದು ಬ್ರೇಕ್ಔಟ್ ಅಂತ ಹೇಳಿದ್ರೆ ನೀವು ಅಲ್ಲಿ ಸ್ಪ್ರಿಂಗ್ ಕಂಪ್ರೆಷನ್ ಆಗ್ತಾ ಇದೆ, ಇಲ್ಲಿ ಒಂದು ಪ್ರೆಷರ್ ಕಂಪ್ರೆಷನ್ ಆಗ್ತಾ ಇದೆ. ಪ್ರೆಷರ್ ಕಂಪ್ರೆಷನ್ ಆಗ್ತಾ ಇದ್ದಿದ್ದು ಸಡನ್ ಆಗಿ ಹೊರಗೆ ಬಂತಂತಾದ್ರೆ ಅದು ಫಾಸ್ಟ್ ಅಲ್ಲಿ ಮೂವ್ಮೆಂಟ್ ಆಗ್ಬೇಕು. ಒಂದು ವೇಳೆ ಫಾಸ್ಟ್ ಅಲ್ಲಿ ಮೂವ್ಮೆಂಟ್ ಆಗದೆ ವಾಪಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಅಲ್ಲ ಪ್ರೆಷರ್ ಕ್ರಿಯೇಟ್ ಆಗಿಲ್ಲ ಅಂತ ಅರ್ಥ, ಕರೆಕ್ಟ್ ಅಲ್ವಾ? ಆ ಪ್ರೆಷರ್ ಕ್ರಿಯೇಟ್ ಆಗ್ಲಿಲ್ಲ ಅಂದ್ರೆ ಅಂತ ಟ್ರೇಡ್ ಅಲ್ಲಿ ನಾವು ಇದ್ರೆ ಅದೇನಾಗುತ್ತೆ, ಅದು ರಿಸ್ಕ್ ಆಗುತ್ತೆ. ಅದಕ್ಕೆ ಆ ರಿಸ್ಕ್ ಟ್ರೇಡ್ ಬೇಡ ಅಂತ ಹೇಳಿ ನಾವು ಯಾವತ್ತು ಏನಂದ್ರೆ ಮಿನಿಮಮ್ ಸ್ಟಾಪ್ ಲಾಸ್ ಇಟ್ಟು ಬ್ರೇಕ್ಔಟಿಗೆ ನಾವು ಎಂಟ್ರಿ ಆಗಬೇಕು. ಮಿನಿಮಮ್ ಸ್ಟಾಪ್ ಲಾಸ್, ಜಾಸ್ತಿ ಸ್ಟಾಪ್ ಲಾಸ್ ಕೊಡಲೇಬಾರ್ದು. ಮಿನಿಮಮ್ ಸ್ಟಾಪ್ ಲಾಸ್ ಕೊಡಬೇಕು, ನಾವು ಬ್ರೇಕ್ಔಟ್ಗೆ ಎಂಟ್ರಿ ಆಗಬೇಕು. ಓಕೆನಾ? ಟಾರ್ಗೆಟ್ಸ್ ಬಗ್ಗೆ ನೋಡಿದಾಗ ಟಾರ್ಗೆಟ್ ಏನಾಗುತ್ತೆ ಅಂತ ಹೇಳಿದ್ರೆ ಬ್ರೇಕ್ಔಟಿನ ಪ್ರೆಷರಿಗೆ ನಿಮಗೆ ಮಿನಿಮಮ್ ಹದಿನೈದು ಪಾಯಿಂಟ್ ಸ್ಟಾ ಟಾರ್ಗೆಟ್, ಮಿನಿಮಮ್ ಹದಿನೈದು ಪಾಯಿಂಟ್ nifty ನಲ್ಲಿ ಹೇಳ್ತಾ ಇದ್ದೀನಿ, ಮಿನಿಮಮ್ ಹದಿನೈದು ಪಾಯಿಂಟು ಟಾರ್ಗೆಟ್ ಇದೆ. ಅದಕ್ಕಿಂತ ಜಾಸ್ತಿ ಒಂದೇ ಸಲ ಮೂವ್ ಆಗ್ತಾ ಇದೆ ಅಂದ್ರೆ ಪ್ರೆಷರ್ ಹೆವಿ ಇದೆ ಅಂತ ಅರ್ಥ. ನೀವು ಹದಿನೈದು ಪಾಯಿಂಟ್ ದಾಟಿ ಇಪ್ಪತ್ತು ಇಪ್ಪತ್ತೈದು ಬಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ನೂರ ಹತ್ತು ರೂಪಾಯಿಗೆ ಬೈ ಮಾಡ್ತೀರಿ, ನೂರ ಇಪ್ಪತ್ತೈದು ನಿಮಗೆ ಹದಿನೈದು ಪಾಯಿಂಟ್ ಸಾಕಂತ ಪ್ಲಾನ್ ಮಾಡಿರ್ತೀರಿ. ಆದ್ರೆ ಅದೇನಾಯ್ತು, ನೂರ ಹತ್ತರಿಂದ ಏಕ್ದಮ್ ಬ್ರೇಕ್ ಆಗಿ ನೂರ ಇಪ್ಪತ್ತೈದು, ನೂರ ಮೂವತ್ತೈದು, ನೂರ ನಲವತ್ತು ಹಿಂಗ್ ಹೋಗ್ತಾ ಇದೆ. ಹಿಂಗ್ ಹೋಗ್ತಾ ಇರ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಸ್ಟಾಪ್ ಲಾಸ್ ಅನ್ನ ನೂರ ಇಪ್ಪತ್ತೈದಕ್ಕೆ ತಂದಿಟ್ಟು ಸುಮ್ಮನೆ ಬಿಡ್ಬೇಕು. ಯಾಕಂದ್ರೆ ಅದು ಪ್ರೆಷರ್ ಎಷ್ಟಿದೆಯೋ ಅಷ್ಟು ಹೋಗ್ಲಿ ಅಂತ ಬಿಟ್ಬಿಡ್ಬೇಕು. ಆದ್ರೆ ಮಿನಿಮಮ್ ಹದಿನೈದು ಪಾಯಿಂಟ್, ಹದಿನೈದು ಪಾಯಿಂಟ್ ಟಾರ್ಗೆಟಿಗೆ ನಾವು ಎಕ್ಸಿಟ್ ಆಗೋದಕ್ಕೆ ಪ್ಲಾನ್ ಮಾಡ್ಕೊಬೇಕು, ಸ್ಟಾಪ್ ಲಾಸ್ ಮಿನಿಮಮ್ ಇಟ್ಕೊಬೇಕು, ಬ್ರೇಕ್ಔಟ್ ಎಂಟ್ರಿಯನ್ನ ಮಾಡಬೇಕು. ಇದು ಬ್ರೇಕ್ಔಟ್ ಎಂಟ್ರಿಯಲ್ಲಿರುವಂತಹ ಪ್ಯಾಟ್ರನ್ನು. ಈ ಪ್ಯಾಟರ್ನ್ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ನಿಮಗೆ ಎಂಟ್ರಿ ಈಸಿ ಆಗುತ್ತೆ. So next second type of pattern ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thank you.